ಇಂದು ಬಹಳ ಸಂತೋಷದಿಂದ ನಾನು ಶಿವಾನಂದ ಪಾಟೀಲರು ಮತ್ತು ನಿಮ್ಮ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಶ್ರೀ ಶಿವಾನಂದ ದಗಡೂರು, ಎಲ್ಲ ಪದಾಧಿಕಾರಿಗಳು ನಿಮ್ಮ ಜೊತೆಗೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದೆ. ಇವತ್ತು ವಿಜಯಪುರ ಜಿಲ್ಲೆ ಅಂದಮೇಲೆ ಇದೀಗ ನಾವು ಡಾಕ್ಟರ್ ಫಗ್ಗು ಹಳಕಟ್ಟಿಯವ್ರನ್ನ ಗೌರವಿಸಿದ್ದೀವಿ. ಇವತ್ತು ತಮ್ಗೆ ಗೊತ್ತಿರಬೇಕು, ಡಾಕ್ಟರ್ ಫಗ್ಗು ಹಳಕಟ್ಟಿಯವರು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಸಂಶೋಧನೆಗಾಗಿ ಶಿವಾನುಭವ ಪತ್ರಿಕೆ ಪತ್ರಿಕೆಯನ್ನು ಅವತ್ತು ಪ್ರಾರಂಭಿಸಿದರು. ಆ ಶಿವಾನುಭವ ಪತ್ರಿಕೆ ಸುಮಾರು ಇಪ್ಪತ್ತೈದು ವರ್ಷ ನಡೆಸಿ ಬೆಳ್ಳಿ ಹಬ್ಬವನ್ನು ಅತಿ ಅದ್ದೂರಿಯಾಗಿ ಇವತ್ತು ದಿವಸ ಆಚರಣೆ ಮಾಡೋದ್ರ ಜೊತೆಗೆ ತದನಂತರ ಅವರು ನವಕರ್ನಾಟಕ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. ನವಕರ್ನಾಟಕ ಪತ್ರಿಕೆ ಕರ್ನಾಟಕದ ಏಕೀಕರಣದಲ್ಲಿ ಬಹಳ ದೊಡ್ಡದಾದ ಮಹತ್ವದಾದ ಪಾತ್ರವನ್ನು ವಹಿಸಿಕೊಂಡಿರುವಂಥದ್ದು. ಹೀಗಾಗಿ ಬಿಜಾಪುರ ಜಿಲ್ಲೆಗೆ ನಾನು ಹೇಳ್ತಾ ಇರುವಂಥದ್ದು, ಈ ಪತ್ರಿಕಾ ರಂಗದಲ್ಲಿ ಅತಿ ದೊಡ್ಡದಾದಂಥ ಕೊಡುಗೆ ನೀಡಿದಂಥವರು ಡಾಕ್ಟರ್ ಫಗ್ಗು ಹಳಕಟ್ಟಿಯವರು. ಇವತ್ತು ಪತ್ರಿಕಾ ರಂಗ ನಾವು ಹಿಂದೆ ಶಾಸಕಾಂಗ, ಇವತ್ತು ನ್ಯಾಯಾಂಗ, ಇವು ನಮ್ಮ ಮೂಲ ಆಧಾರ ಸ್ತಂಭಗಳಾಗಿ ಇವತ್ತು ದಿವಸ ನಾವು ಹೇಳ್ತೇವೆ. ಅದೇ ರೀತಿ ಒಂದು ದಿವಸ ಪತ್ರಿಕಾ ರಂಗ ಕೂಡ ಒಂದು ಆಧಾರ ಸ್ತಂಭವಾಗಿ ಇವತ್ತು ದಿವಸ ನಮಗೆ ಬಹಳ ಜವಾಬ್ದಾರಿ. ಇವತ್ತು ದಿವಸ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಕೂಡ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನ, ಜವಾಬ್ದಾರಿಯನ್ನು ತಾವು ನಿಭಾಯಿಸಿದರು. ತಮ್ಮ ಮೇಲೆ ಬಹಳ ದೊಡ್ಡ ಹೊಣೆ ಇದೆ ಇವತ್ತು ದಿವಸ. ಇವತ್ತು ರಾಷ್ಟ್ರದ ಏಕತೆ ಇರ್ಬೋದು, ನಮ್ಮ ರೈತರ ಸಮಸ್ಯೆಗಳು, ವಿದ್ಯಾರ್ಥಿಗಳ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಹೀಗೆ ಪತ್ರಿಕಾ ಪ್ರತಿಯೊಂದು ರಂಗದಲ್ಲಿ ಇವತ್ತು ಸಹ ರಾಜಕೀಯವಾಗಿಯೂ ಕೂಡ ನೀವು ಎಷ್ಟೋ ಸಂದರ್ಭದಲ್ಲಿ ಒಂದು ಪಕ್ಷವನ್ನ ಗೆಲ್ಲಿಸಿದಿರಿ, ಒಂದು ಪಕ್ಷವನ್ನು ಸೋಲು ಸೋಲು ಕಾಣ್ಬೇಕಾಗ್ತಾ ಇದೆ. ಲಂಕೇಶ್ ಪತ್ರಿಕೆ ಒಂದು ಉದಾಹರಣೆ ಇದೆ.
ಬಹಳ ಇವತ್ತು ದಿವಸ ಮಹತ್ವದಂತಹ ಪಾತ್ರವನ್ನ ಶಾಸ್ತ್ರ ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗದ ಜೊತೆಗೆ ನಾಲ್ಕನೇ ಸ್ತಂಭವಾಗಿ ಇವತ್ತಿನ ದಿವಸ ಪತ್ರಿಕಾ ರಂಗ ತಾವು ನಿಭಾಯಿಸ್ತಾ ಇದೆ. ಈಗ ಬದಲಾವಣೆಗಳು ಕೂಡ ಬಹಳಷ್ಟಾಗಿದೆ. ಮಾತನಾಡುವಾಗ ನಮ್ಮ ಅಶೋಕ್ ಅವರು ಹೇಳ್ತಾ ಇದ್ರು, ಈಗೆಲ್ಲವೂ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾ, ಡಿಜಿಟಲ್ ಮೀಡಿಯಾ. ನಾವು ವಿದೇಶಕ್ಕೆ ಹೋದಾಗ ಅಥವಾ ಇಲ್ಲಿನೇ ಕೂಡ ಇವತ್ತು ನ್ಯೂಯಾರ್ಕ್ ಟೈಮ್ಸ್ ಇರ್ಬೋದು, ಬೇರೆ ಬೇರೆ ಮ್ಯಾಗಝಿನ್ಸ್ ಇರ್ಬೋದು, ಎಲ್ಲ ಇಲ್ಲಿ ಕುತ್ಕೊಂಡು ನಾವು ಅದನ್ನ ಆಕ್ಸೆಸ್ ಮಾಡ್ತೀವಿ. ನಮ್ಮ ಮೊಬೈಲಲ್ಲೇ ಆಕ್ಸೆಸ್ ಮಾಡ್ತೀವಿ ನಾವು. ನಮ್ಮ ಮೊಬೈಲ್ ಇರಲಿ, ಲ್ಯಾಪ್ಟಾಪ್ ಇರ್ಬೋದು, ಐಪ್ಯಾಡ್ ಇರ್ಬೋದು, ಆಕ್ಸೆಸ್ ಮಾಡ್ತಾ ಇದ್ದೀವಿ. ಪ್ರಿಂಟ್ ಮೀಡಿಯಾಗೆ ಈಗ ಬಹಳಷ್ಟು ಬಹುಶಃ ನಮ್ಮ ದೇಶದಲ್ಲಿ ಬೃಹತ್ಪಡಿಸಿದ್ರೆ ಉಳಿದ ಕಡೆ ಬಹಳಷ್ಟು ಕಡಿಮೆ ಆಗಿದೆ. ಇಲ್ಲಿನೂ ಕೂಡ ಸ್ವಲ್ಪ ಕೊರತೆ ಇವತ್ತಿನ ದಿವಸ ನಿಂತಿದೆ. ಈ ಬದಲಾವಣೆಗೆ ನಾವು ತಯಾರಾಗಿರ್ಬೇಕು. ಮತ್ತು ಇನ್ನು ಮುಂದೆ ಇನ್ನೂ ಹೊಸ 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 ಚಾಲೆಂಜಸ್ ಬರ್ತವೆ, ಆವಿಷ್ಕಾರಗಳು ಬರ್ತವೆ. ಇವತ್ತು ನಾಳೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಪ್ರತಿಯೊಂದು ರಂಗದಲ್ಲಿ ಇವತ್ತು ಹೊಸ ತನ್ನ ಕೆಲಸ ಮಾಡ್ತದೆ. ಒಳ್ಳೇದು ಮಾಡ್ತದೆ, ಕೆಟ್ಟದನ್ನು ಕೂಡ ಮಾಡ್ತದೆ. ಇವತ್ತು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಇವತ್ತು ಸಹ ಎಫಿಷಿಯಂಟ್ ಆಗಿ ಇವತ್ತು ಸಹ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ನಿಮ್ಮ ಪತ್ರಿಕಾ ರಂಗದಲ್ಲಿ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಡಿಜಿಟಲ್ ಮೀಡಿಯಾದಲ್ಲಿ ಕೂಡ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳಷ್ಟು ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಯಾವ ರೀತಿ ನಾವು ಇದನ್ನ ಸದುಪಯೋಗ ಮಾಡ್ಕೋಬೇಕು, ಯಾವ ರೀತಿ ಸವಾಲುಗಳನ್ನ, ಚಾಲೆಂಜಸ್ ಇಟ್ಕೊಂಡು ನಾವು ಮುನ್ನಡಿಬೇಕು, ಎಲ್ಲವೂ ಕೂಡ ನಮ್ಮ ಮುಂದಿದೆ. ಅಶೋಕ್ ಅವರು ಹೇಳಿದ್ರು, ತದನಂತರ ಶಿವಾನಂದ ತಗಡೂರು ಅವರು ಹೇಳಿದ್ರು. ಇವತ್ತು ನೀವು ಯಾರು ಕೂಡ ಬಹುತೇಕ ಈ ವೃತ್ತಿಯನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ ಬಂದ ನೀವಾಗಿನೇ ತಿಳಿಸ ಬಂದಿದ್ದೀರಿ. ಬಹಳಷ್ಟು ಕಡಿಮೆ ಜನ ಇವತ್ತು ಈಗ ಜರ್ನಲಿಸಂ ಕೋರ್ಸಸ್ ಎಲ್ಲ ಕೂಡ ಆಗ್ತಾ ಇದ್ದಾವೆ. ಇವತ್ತು ನಿಮ್ಮ ಬಹಳಷ್ಟು ಕೊಡುಗೆಯನ್ನು ಇವತ್ತು ದಿವಸ ನಾವು ಕೊಟ್ಟಿದ್ದೀರಿ, ಬಹಳಷ್ಟು ಜವಾಬ್ದಾರಿ ಇವತ್ತು ದಿವಸ ಇದೆ. ಇವತ್ತು ಎಲ್ಲ ರಂಗದಲ್ಲಿ ಇವತ್ತು ರೈತರ ಶಿಕ್ಷಣ, ನೀರಾವರಿ, ರಾಜಕೀಯ ಪ್ರತಿಯೊಂದು ವಿಚಾರದಲ್ಲಿ ಇವತ್ತು ದಿವಸ ತಮ್ಮ ಒಂದು ಕಡೆ ಇವತ್ತು ದಿವಸ ಜನ ನೋಡ್ತಾರೆ. ಅವರ ಸಮಸ್ಯೆಗಳನ್ನ ನೀವು ಬೆಳಕಿಗೆ ತಂದು ಅದಕ್ಕೆ ಪರಿಹಾರ ದೊರಕಿಸಿಕೊಡುವಂಥ ಒಂದು ಮಾಧ್ಯಮ ನಿಮ್ಮದು, ಜವಾಬ್ದಾರಿ ತಮ್ಮ ಜಾಸ್ತಿ ಇದೆ. ಅದ್ರ ಜೊತೆಗೆ ನಿಮ್ಮ ಸಮಸ್ಯೆಗಳು ಕೂಡ ಅಷ್ಟೇ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡ್ಲಿಕ್ಕೆ ನಾನು ಶಿವಾನಂದ ಪಾಟೀಲ್, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ ಅನ್ನೋ ಪ್ರಾಮಾಣಿಕ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಲ್ಲರ ಜೊತೆಗೆ ಮಾಡಿ ನನ್ನ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.